ಅತ್ತೆ, ಯಾಕೆ ಇಲ್ಲೇ ನಿಂತ್ಬಿಟ್ರಿ? ಕ್ಯಾಬ್ ಬುಕ್ ಮಾಡ್ತೀನಿ ಅಂದ್ರಿ, ಕ್ಯಾಬ್ ಬಂದಿಲ್ವಾ? ಅಲ್ಲ, ಬೇಗ ಬೇಗ ಮನೆಗೆ ಹೋದರೆ ಅವ್ರಿಗೆ ಈಗ ಬರೋ ಅಷ್ಟರಲ್ಲಿ ಬಿಸಿ ಬಿಸಿಯಾಗಿ ಅಡುಗೆ ಮಾಡಬೇಕು. ಕ್ಯಾಬ್ ಬುಕ್ ಮಾಡಿದ್ದೀನಿ ಅಮ್ಮ, ಇನ್ನೂ ಬಂದಿಲ್ಲ. ಇಲ್ಲಿ ನಡೆದಿರೋಂಥ ವಿಷಯನ ಮನೇಲಿ ಹೇಳಕ್ಕೆ ಹೋಗ್ಬೇಡಮ್ಮ. ಮತ್ತು ಏನು ಈ ರೀತಿ ಆಯಿತಾ, ಯಾರು ಏನು ಅಂತ ದೀಪಕ್ ಸುಮ್ಮನೆ ಕೋಪ ಮಾಡಿಕೊಂಡು ಅವ್ನು ಹುಡ್ಕೊಂಡು ಹೋಗಿ ಅವ್ರನ್ನ ಹೊಡೆದು ಅವ್ನು ಜೈಲಿಗೆ ಹೋಗೋದು ನನಗಿಷ್ಟ ಇಲ್ಲ. ಸರಿ ಅತ್ತೆ, ನಾನು ಈ ವಿಷಯ ಎಲ್ಲ ಅವ್ರಿಗೆ ಇಲ್ಲಿ ಅಲ್ಲಿವರೆಗೂ ಒಯ್ಯಲ್ಲ, ನಾನೇ ಬಗೆಹರಿಸ್ತೀನಿ. ಬೇಕಾದಂಥವ್ರು ಬಂದರೂ ಆ ವಿಷಯನೆಲ್ಲ ನಾನೇ ಬಗೆಹರಿಸ್ತೀನಿ, ನಾನು ಯಾರ ಹತ್ರನೂ ಹೋಗಲ್ಲ. ಹೌದು ಬಿಡಮ್ಮ, ನೀನು ದೊಡ್ಡ ಗಟ್ ಗಟ್ಟಿಗಿತ್ತಿದೆಯಾ ನೋಡಿದ್ನಲ್ಲ. ಸರಿ, ನಾನು ಕ್ಯಾಬ್ ಬರೋವರೆಗೂ ಅಲ್ಲಿ ನಿಂತಿರ್ತೀನಿ. ನನಗೊಂದು ಕಾಲ್ ಇದೆ, ನೀನು ಮಾ ನಿಂದರು ಕ್ಯಾಬ್ ಬಂದರೆ ನಂಗೆ ಹೇಳು. ಅತ್ತೆ, ನೀನು ಈ ರೀತಿ ಮಾಡಿದ್ಯಾ? ಅಪ್ಪ ಶಿವಪ್ಪ, ಮೈಲಾರ ಲಿಂಗೇಶ್ವರ, ಸೊಲ್ಲಾಪುರ ಮೈಲಾರ ಲಿಂಗೇಶ್ವರ, ಎಷ್ಟೊಂದು ಕೆಟ್ಟು ನಮ್ಮತ್ತೆ. ಕಣ್ಮುಂದೆ ಬಾರಪ್ಪ, ಬಾ. ನಾನು ನಿಂಗೇನು ಅನ್ಯಾಯ ಮಾಡಿದ್ದೀನಿ ಶಿವಪ್ಪ, ಬಾರಪ್ಪ. ಓಂ ಶಿವಂ ಶಿವಂ.
ಮಗಳೇ ರಾಧಾ.
ಶಿವಪ್ಪ, ನನ್ನಪ್ಪ ಬಂದೆ ನನ್ನಪ್ಪ, ವೀರಭದ್ರೇಶ್ವರಪ್ಪ. ಅಪ್ಪ, ನನ್ನ ಕಣ್ಣು ಮುಂದೆ ಸಾಕ್ಷಾತ್ ಶಿವಪ್ಪನ ನೋಡುವಾಗಾಯಿತು. ನಿನ್ನ ದರ್ಶನ ಆಗಿರೋದು ನನ್ನ ಪುಣ್ಯ ಅಪ್ಪ, ನನ್ನ ಪುಣ್ಯ. ಅಲ್ಲ ದೇವ್ರೇ, ನನಗೆ ನಿನ್ನ ದರ್ಶನ ಕೊಟ್ಟೆಲ್ಲ ಅಷ್ಟೇ ಸಾಕು ಶಿವಪ್ಪ. ಇದ್ದಲ್ಲೇ ಬಂದ್ಯಲ್ಲ ನನ್ನಪ್ಪ, ನನ್ನ ಕಾಪಾಡಪ್ಪ. ಅತ್ತೆ ಎಷ್ಟೊಂದು ಕಾಡ್ತಾ ಇದ್ದಾರೆ, ಎಷ್ಟೊಂದು ಹಿಂಸೆ ಕೊಡ್ತಾ ಇದ್ದಾರೆ. ಆದರೆ ನಾನು ಅತ್ತೆನ ಬಿಟ್ಟು ಇರೋಕ್ಕಾಗಲ್ಲ, ಗಂಡನ ಬಿಟ್ಟು ಹೋಗೋಕ್ಕಾಗಲ್ಲ. ನನಗೇನಾದರೂ ಒಂದು ದಾರಿ ತೋರಿಸಪ್ಪ.
ಮಗಳೇ, ನೀನೇನು ಚಿಂತೆ ಮಾಡೋಕ್ಕೆ ಹೋಗ್ಬೇಡ. ಅದು ಅವರು ಪಾಪದ ಕೊಡ ತುಂಬೋತನ ಅವರು ಹಾಗೆ. ನಿನಗೆ ಯಾವ ರೀತಿನೂ ಕೆಟ್ಟದಾಗಲ್ಲ. ಎಲ್ಲಿವರೆಗೂ ನಿನಗೆ ಕೆಟ್ಟದಾಗುತ್ತೋ ಮುಂದೆ ಒಳ್ಳೇದಾಗುತ್ತೆ. ಕೆಟ್ಟವರಿಗೆ ಬುದ್ಧಿ ಕಲಿಸೋದೇ ನಮ್ಮ ಕೆಲಸ ಅಲ್ವಾ? ಅವರು ಎಲ್ಲಿವರೆಗೂ ಕೆಟ್ಟದ್ದು ಮಾಡ್ತಾರೋ ಮಾಡಲಿ, ಆಮೇಲೆ ಅವರು ಪಾಠ ಕಲಿತಾರೆ ಮಗಳೇ. ಚಿಂತೆ ಮಾಡಬೇಡ, ನಿನಗೆಲ್ಲ ಒಳ್ಳೆಯದೇ ಆಗುತ್ತೆ. ಈ ಕಷ್ಟ ಅನುಭವಿಸ್ತಾ ಇದೆಯಾ, ನಿನ್ನ ಹಣೆ ಬರದಲ್ಲಿ ಈ ಕಷ್ಟ ಅಂತ ಇದೆ, ಅದು ಮುಗಿಲಿ, ಆಮೇಲೆ ನಿನಗೆಲ್ಲ ಒಳ್ಳೇದಾಗೇ ಆಗುತ್ತೆ ಮಗಳೇ.
ಧನ್ಯನಾದೆ ಶಿವಪ್ಪ, ಧನ್ಯನಾದೆ. ನನ್ನ ಕಣ್ಣು ಮುಂದೆ ನೀವು ಪ್ರತ್ಯಕ್ಷವಾಗಿ ಬಂದಿದ್ದೀರಲ್ಲ, ನಾನು ಧನ್ಯನಾದೆ. ನನಗೆ ಇಲ್ಲೇ ಜೀವ ಹೋಗ್ಬಿಟ್ರು ಅಷ್ಟೇ ಸಾಕು. ಕಷ್ಟ ಏನು ಚಿಟಿಕೆ ಹೊಡೆಯೋದ್ರಲ್ಲೇ ಹೋಗುತ್ತೆ. ಆದರೆ ನನ್ನ ಮುಂದೆ ನೀವು ಬಂದ್ರಲ್ಲ, ನಂಗೆ ಅಷ್ಟೇ ಸಾಕು ದೇವರೇ. ಇದ್ದಲ್ಲೇ ಬಂದು ದರ್ಶನ ಕೊಟ್ರಲ್ಲ, ಅಷ್ಟೇ ಸಾಕು. ನನ್ನ ಜೀವನ ಪಾವನವಾಯಿತು ದೇವರೇ, ನನ್ನ ಜೀವನ ಪಾವನವಾಯಿತು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ನನ್ನ ಆಶೀರ್ವಾದ ಯಾವತ್ತೂ ನಿನ್ನ ಮೇಲೆ ಹೀಗೆ ಇರುತ್ತೆ. ನಿನ್ನ ಬಾಳು ಬಂಗಾರವಾಗುತ್ತೆ. ಚೆನ್ನಾಗಿರು ಮಗಳೇ.
ಓಂ ನಮಃ ಶಿವಾಯ. ಇವಳಿಗೆ ಹುಚ್ಚಿಗೆ ಚಿಡಿತಾ ರೋಡಲ್ಲಿ ಕಣ್ಣು ಮುಚ್ಕೊಂಡು ನಿದ್ದೆ ಮಾಡತ್ತಾಳ. ಅದು ಓಂ ನಮಃ ಶಿವಾಯ ಅನ್ಕೊಂತ ಹಾಂ ರೋಡಲ್ಲಿ ಗಾಡಿ ಗಿಡಿ ಬಂದು ಗುದ್ಕೊಂಡು ಹೋದರೆ ಹೋದ್ಲು, ಅದು ಚಲೋನೇ ಬಿಡು, ನನಗೆ ಅದೇ ಬೇಕಾಗಿರೋದಲ್ಲ. ಗುದ್ಕೊಂಡು ಹೋದರೆ ಹೋಗಲಿ, ಆ ಗುದ್ಕೊಳ್ಳಿ ಅಂತ ನಿಂತಿರಬೇಕು. ಯಾವುದು ಇವಳಿಗೆ ಕಾಟಕ್ಕೆ ಗಾಡಿನೂ ಬಂದಿಲ್ಲ. ಬಂದಿದ್ದರೆ ಹೋಗ್ತಿಳು ಶಿವ ಶಿವ ಅಂತ ಅತ್ತ ಶಿವನ ಕಡೆ.
ಓಂ ನಮಃ ಶಿವಾಯ. ಏ ರಾಧಾ, ಏನು ರೋಡಲ್ಲಿ ನಿದ್ದೆ ಮಾಡ್ತಾ ಇದೀಯಾ? ಹ್ಞೂ, ಶಿವಪ್ಪ ಎಲ್ಲೋದ ಎಲ್ಲೋದ ವೀರಭದ್ರೇಶ್ವರಪ್ಪ ಎಲ್ಲೋದಪ್ಪ ನನ್ನ ತಂದೆ, ಎಲ್ಲಿ ಹೋದೆ? ಕಣ್ಮರಿ ಆದ್ಯಾ? ಹಾಂ, ಏನೇ ಒಟ್ಗೂಡಾತೀಯ? ಕಣ್ಮರಿ ಆದ್ಯಾ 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 ಅಂತ ಒಬ್ಬಳೇ ನಿಂತ್ಕೊಂಡು ಹುಚ್ಚಿಗತೆ ಮಾಡ್ತಾ ಇದೆಯಲ್ಲ ರೋಡಲ್ಲಿ. ನಿನ್ನನ್ನು ಕರ್ಕೊಂಬಂದಲ್ಲ, ನನ್ನ ಚಪ್ಪಲಿ ತೊಗೊಂಡು ನಾನೇ ಹೊಡ್ಕೋಬೇಕು. ತಿರುಗಿ ಈ ಕಡೆ. ಅದು ಅತ್ತೆ, ಏನಿಲ್ಲ ಅತ್ತೆ, ಬೇಗ ಕ್ಯಾಬ್ ಬರಲಿ ಅಂತ ಶಿವನ ಧ್ಯಾನ ಮಾಡ್ತಾ ಇದ್ದೆ. ಅದು ಕ್ಯಾಬ್ ಬಂದೇ ಇಲ್ಲ. ನಂಗೆ ಶಿವನ ಧ್ಯಾನದಲ್ಲಿ ಮೈ ಮರೆತು ಬಿಟ್ಟಿದ್ದೀನಿ. ಮರಿತೀಯ ಮರಿತೀಯ, ಮೈಯೂ ಮರಿತೀಯಾ, ಮನೇನೂ ಮರಿತೀಯ. ನಡಿ, ಮನೇಲಿ ಕೆಲಸ ಸಾಕಾಗಿ ಬಿದ್ದಿದೆ, ನಡ್ಕೊಂಡು ನಡಿ, ನಾನು ಆಮೇಲೆ ಬರ್ತೀನಿ. ಅಲ್ಲ ಅತ್ತೆ, ನಂಗೆ ನಮ್ಮ ಮನೆ ಎಲ್ಲಿದೆ ಅಂತಲೇ ಗೊತ್ತಿಲ್ಲ, ಹೇಗೆ ಹೋಗಲಿ ನಾನು? ನೋಡು, ಹೇಗಾದರೂ ಹೋಗು, ನನಗಂತೂ ನಿನ್ನ ಜೋಡಿ ಬರೋ ಇಂಟ್ರೆಸ್ಟ್ ಇಲ್ಲ. ನನ್ನ ಫ್ರೆಂಡ್ಸ್ ಇಲ್ಲೇ ಬರ್ತೀನಿ ಅಂದಿದ್ದಾರೆ, ನಾನು ಲೊಕೇಶನ್ ಕಳಿಸಿದ್ದೀನಿ, ನಾನು ಅವ್ರ ಜೊತೆ ಪಾರ್ಟಿಗೆ ಹೋಗ್ತೀನಿ, ನೀನು ಮನೆಗೆ ಹೋಗು. ಅಯ್ಯೋ ದೇವರೇ, ನಮ್ಮ ಮನೆ ಎಲ್ಲಿದೆ, ಏರಿಯಾ ಯಾವುದು ಅಂತಲೂ ಗೊತ್ತಿಲ್ಲ, ಹಾಗೆ ಮತ್ತು ನನ್ನ ಹತ್ರ ಫೋನೂ ಇಲ್ಲ. ಏನು ಮಾಡಲಿ ನಾನು, ಯಾವ ರೀತಿ ಮನೆಗೆ ಹೋಗಲಿ? ನಮ್ಮ ಮನೆ ಅಡ್ರೆಸ್ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಹೇಗೆ ಹೋಗ್ಲಪ್ಪ ದೇವರೇ ನಾನು? ಶಿವಪ್ಪ, ದಾರಿ ತೋರಿಸು ನನ್ನಪ್ಪ, ಎಲ್ಲಿಗೆ ಹೋಗ್ಲಪ್ಪ, ಎಷ್ಟು ದೂರ ಅಂತ ನಡಿಬೇಕು? ಅಯ್ಯೋ ದೇವ್ರೆ, ನಡೆದು ನಡೆದು ಸುಸ್ತಾಯಿತು. ಅಲ್ಲಿ ಹೊಲ ದಂಡೆಯಲ್ಲಿ ನೀರು ಕಾಣ್ತಾ ಇದ್ದಾವೆ, ನೀರು ಕುಡಿತೇನಪ್ಪ, ತುಂಬ ಸುಸ್ತಾಗ್ತಾಯಿದೆ. ಬಿಸಿಲು ಬೇರೆ, ಕಟ್ಟಿ ಕಟ್ಟಿ ಬಿಸಿಲು. ಅಯ್ಯೋ, ಎಷ್ಟೊಂದು ನಡೆದು ನಂಗೆ ಮನೆ ಅಡ್ರೆಸ್ ಗೊತ್ತಿಲ್ಲ, ಎಲ್ಲಿಗೆ ಹೋಗ್ಲಪ್ಪ? ನೀರು ಹೊಟ್ಟೆ ತುಂಬ್ತವ, ಹೊಟ್ಟೆ ತುಂಬ ನೀರು ಕುಡಿದೆ. ಇದೇ ನೀರಲ್ಲಿ ತಲೆ ಇಟ್ಟು ಸ್ನಾನ ಮಾಡಿಬಿಡ್ತೀನಿ, ಮೈಯೆಲ್ಲ ಹಗುರ ಆಗ್ಬಿಡುತ್ತೆ. ಎಷ್ಟೊಂದು ಬಿಸಿಲಪ್ಪ, ಶಪ್ಪ. ಆಹಾ, ನೀರು ಎಷ್ಟು ತಣ್ಣಗಿದೆ, ಜುಳು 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 ಅಂತ ಹರಿತಾ ಇದೆ. ಇಲ್ಲೇ ನೀರಲ್ಲಿ ಕೂತ್ಬಿಡೋಣ ಅಂತ ಅನಿಸುತ್ತೆ. ಅಷ್ಟೊಂದು ಬಿಸಿಲಪ್ಪ, ಸುತ್ತಾಡಿ ಸುತ್ತಾಡಿ ರಗಡಾಯಿತು. ಯಾರಾದರೂ ಕೇಳಬೇಕು ಅಂದರೆ ನನ್ನ ಗಂಡನ ಹೆಸರು, ನಮ್ಮ ಅತ್ತೆ ಮಾವನ ಹೆಸರು ಬಿಟ್ಟರೆ ನಂಗೆ ಗೊತ್ತಿಲ್ಲ, ಹೇಗೆ ಹೋಗ್ಲೇ ತಿಳಿತಾ ಇಲ್ಲ. ಏನಾದರೂ ಮಾಡಿ ಮನೆ ದಾರಿ ತೋರಿಸು ಶಿವಪ್ಪ.
ಮಾಮ್, ಮಾಮ್.
ಏನು ಮಗನೇ, ಏನು ಹೇಳು?
ಅದು ಮಾಮ್, ಬೆಳಗಿಂದ ರಾಧಾ ಕಾಣ್ತಾ ಇಲ್ಲ, ನೀವು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ರಿ ಅಂತ ಅವಳನ್ನ.
ಇವಳೇನು ಇನ್ನೂ ಬಂದಿಲ್ವಾ ಮನೆಗೆ? ಅಯ್ಯೋ ದೇವರೇ, ಇವಳನ್ನ ಬಿಟ್ಟು ತಪ್ಪು ಮಾಡಿದ್ನ ನಾನು.
ಮಾಮ್, ಏನು ಯೋಚನೆ ಮಾಡ್ತಾ ಇದ್ದೀರಾ?
ಅದು ಮಗನೇ, ನಾನು ನನ್ನ ಫ್ರೆಂಡ್ಸ್ ಬಂದರು, ದೇವಸ್ಥಾನಕ್ಕೆ ಹೋದ್ವಿ. ಹೋಗಿ ಬರುವಾಗ ನನ್ನ ಫ್ರೆಂಡ್ಸ್ ಬಂದರು, ನಾನು ಹಾಗೆ ಪಾರ್ಟಿಗೆ ಹೋಗ್ತೀನಿ, ನೀನು ಮತ್ತೆ ಮನೆಗೆ ಹೋಗಮ್ಮ ಅಂತ ಕಳಿಸ್ದೆ.
ಅಯ್ಯೋ ಮಾಮ್, ಹೇಗೆ ಕಳಿಸಿದ್ರಿ ನೀವು? ಅವಳಿಗೆ ಮನೆ ದಾರಿ ಗೊತ್ತಿಲ್ಲ, ಮನೆ ಅಡ್ರೆಸ್ ಗೊತ್ತಿಲ್ಲ, ಅವಳ ಹತ್ರ ಒಂದು ಫೋನು ಇಲ್ಲ, ಅವಳು ಕಳಿಸ್ಬಿಟ್ಟಿದ್ದೀರಲ್ಲ.
ಅಯ್ಯೋ ಶಿವನೇ, ನನಗೇನು ಗೊತ್ತು, ಅವಳು ಅನ್ಬೇಕಲ್ವಾ ಅತ್ತೆ ನನಗೇನು ಗೊತ್ತಿಲ್ಲ, ಮತ್ತು ನಾನು ಹೇಗೆ ಹೋಗಲಿ ಅಂತ ನಾನು ಅಡ್ರೆಸ್ ಅದು ಎಲ್ಲ ಹೇಳಿ ಆಟೋ ಹತ್ತಿಸ್ತಿದ್ದೆ. ಮತ್ತು ಆಟೋಗೆ ದುಡ್ಡು ಕೊಟ್ಟು ಬಂದಿದ್ದೀನಿ ನಾನು.
ಅಲ್ಲ ಮಾಮ್, ಆಟೋಗೆ ದುಡ್ಡು ಕೊಟ್ಟು ಬಂದಿದ್ದೀರಾ ಸರಿ, ಅವಳಿಗೆ ಮನೆ ಅಡ್ರೆಸ್ಸೇ ಗೊತ್ತಿಲ್ಲ ಅಂದಮೇಲೆ ಅವಳು ಹೇಗೆ ಬರ್ತಾಳೆ?
ಅಯ್ಯೋ ಶಿವನೇ, ಇದನ್ನು ನಾನು ಯೋಚನೆನೇ ಮಾಡಲಿಲ್ಲ. ಫ್ರೆಂಡ್ ಫ್ರೆಂಡ್ಸ್ ಬರ್ತಾ ಇದ್ದಾರಂತೆ ಹಾಗೆ ಸುಮ್ಮನೆ ಹೋಗ್ಬಿಟ್ಟೆ. ಛೇ, ಪಾಪ ಅವಳ ಬಗ್ಗೆ ಯೋಚನೆನೇ ಮಾಡಲಿಲ್ಲ ನಾನು. ಏನು ಮಾಡೋದೀಗ?
ಆದರೆ ಅವಳ ಮೇಲೆ ನಿಮ್ಗೆ ಇಷ್ಟೊಂದು ಸಾಫ್ಟ್ ಕಾರ್ನರ್ ಬಂದೈತಲ್ಲ, ಅಷ್ಟೇ ನನಗೆ ಸಾಕು. ಅವಳು ಎಲ್ಲಿದ್ದಾಳೆ ಅಂತ ನಾನು ಹುಡ್ಕೊಂಬರ್ತೀನಿ. ನೀವು ಏನು ಬೇಜಾರು ಮಾಡ್ಕೋಬೇಡಿ. ಸರಿ, ನೀವು ಮಲ್ಕೊಳ್ಳಿ, ನಾನು ಹುಡ್ಕೊಂಬರ್ತೀನಿ.
ಅಲ್ಲಪ್ಪ, ಪಾಪ ಅವಳು ಬರದೆ ನಾನು ಹೇಗೆ ಮಲ್ಕೊಳ್ಳಿ? ನಾನೆಲ್ಲ ಅಡುಗೆ ಮಾಡೋಕ್ಕೆ ಲಕ್ಷ್ಮಮ್ಮಂಗೆ ಹೇಳ್ತೀನಿ, ನೀನು ಹೋಗು, ಹೋಗಿ ಅವಳನ್ನ ಹುಡ್ಕೊಂಡು ಬಾ. ಬರೋಷ್ಟ್ರಲ್ಲಿ ಬಿಸಿ ಬಿಸಿ ಅಡುಗೆ ಮಾಡಿದ್ರೆ ಅಷ್ಟು ಉಂಡು ಮಲ್ಕೊಂಡ್ರಾಯ್ತು. ಅದು ಮಗನೇ, ನಾನು ಅವ್ರು ಬಂದಾಳೆ ಅಂತ ಅಂದ್ಕೊಂಡು ನಾನು ರೂಮಲ್ಲೇ ಇದ್ದೆ, ಹೊರಗಡೆನೇ ಹೋಗಿಲ್ಲ. ಬಂದಮೇಲೆ ನನ್ನ ಮನೆ ಒಳಗೆ ಹೋಗಿ ಅವಳು ಚೆಕ್ಕು ಮಾಡಿಲ್ಲ, ಬಂದಿದ್ದಾಳೇನೋ ಅಂದ್ಕೊಂಡು ನಾನು ಸುಮ್ಮನಾದೆ.
ಸರಿ ಮಾವ, ನಾನು ಹುಡ್ಕೊಂಬರ್ತೀನಿ.
ಅಯ್ಯೋ ದೇವ್ರೇ, ಇವಳು ಬರದೇ ಇದ್ದರೆ ಅಷ್ಟೇ ಸಾಕಪ್ಪ, ಅಲ್ಲೇ ಹಾಳಾಗಿ ಹಾಳು ಬಾವಿ ಬಿದ್ದು ಹೋಗಲಿ. ಟುಟುಡುಡು ಟುಟುಡುಡು, ಈ ಸಮಯ ಆನಂದಮಯ, ಖುಷಿಯಾಗಿದೆ ಈ ಬದುಕು. ಹಾಳಾಗೋಗ್ಲಿ ನನ್ನ ಸೊಸೆ ಮನೆಗೆ ಬರಬಾರ್ದು, ಅಲ್ಲೇ ಯಾವ್ದಾರ ಹುಚ್ಚು ನಾಯಿ ಕಚ್ಕೊಂಡು ಸಾಯ್ಲಿ, ನನ್ನ ಮಗ ಕೈ ಸಿಗಬಾರ್ದು. ಟುಟುಡುಡು ಟುಟುಡುಡು ಟುಟುಡು. ನೋಡಿ ಫ್ರೆಂಡ್ಸ್, ಸೊಸೆ ಮನೇಲಿ ಇಲ್ಲ ಅಂತ ಅತ್ತೆ ಹೇಗೆ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಅಂತ. ಸ್ವಲ್ಪ ಇದರಲ್ಲಿ ಸೌಂಡು ಮಿಸ್ಟೇಕ್ ಆಗಿದೆ, ಅಂದರೆ ಸ್ವಲ್ಪ ಕೊರ ಕೊರ ಅಂತ ಫೋನಿಂದು ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಸೌಂಡ್ ಮಿಸ್ಟೇಕ್ ಬರ್ತಾ ಇದೆ. ಹಂಗೆ ನನ್ನ ಮಗಳು ಚಿಕ್ಕವಳವಳೆ, ಒಂದೆರಡು ವರ್ಷದ ಪಾಪು ಇದ್ದಾಳೆ, ಭಾಳ ಕಾಡ್ತಾ ಇದ್ದಾಳೆ. ನಾನು ಏನು ಮಾಡಿದ್ರು ಸೌಂಡ್ ಮಾಡತ್ತಾಳು. ಎಷ್ಟೇ ಇದನ್ನು ಮಾಡಿದ್ರೂ ಅವಳನ್ನ ಅವಾಯ್ಡ್ ಮಾಡೋಕ್ಕಾಗ್ತಾ ಇಲ್ಲ. ಹೊರಗಡೆ ಹೋಗಿ ಕೂತ್ರು ಅಲ್ಲೇ ಓಡಿ ಬರ್ತಾ ಇದ್ದಾಳೆ. ರೂಮ್ ಬಾಗಿಲು ಹಾಕಿದ್ರೆ ಬಾಗಿಲು ಕದ ಬಡ್ದು ಬರ್ತಾ ಇದ್ದಾಳೆ. ಹೀಗಾಗಿ ನನಗೆ ವಿಡಿಯೋ ಮಾಡುವಾಗ ಡಿಸ್ಟರ್ಬ್ ಮಾಡ್ತಾ ಇದ್ದಾಳೆ. ಅವಳ ಸಂಬಂಧ ಆ ಕಡೆ ಸರಿ ಈ ಕಡೆ ಸರಿ ಅಂತ ನಾನು ಮಾಡೋಷ್ಟರಲ್ಲಿ ವಾಯ್ಸ್ ಒಳಗೆ ಕೊರ ಕೊರ ಅಂತ ಸೌಂಡ್ ಬರ್ತೈತಿ. ಅವಳದೊಮ್ಮೆ ನಿಮಗೆ ರೀಲ್ಸ್ ಹಾಕ್ತೀನಿ. ಭಾಳ ಚಿಕ್ಕ ಹುಡುಗಿ ಅದಾಳು, ಭಾಳ ಕಾಡ್ತಾಳೆ. ಅದಕ್ಕಾಗಿ ನನಗೆ ಸ್ವಲ್ಪ ವಿಡಿಯೋದಾಗ ನೋಡಿ ಈಗೂ ವಿಡಿಯೋ ಮಾಡ್ತಾಯಿದ್ದೀನಿ, ನನ್ನ ಬೆನ್ನ ಮೇಲೆ ಕೂತ್ಕೊಂಡು ಕುಣಿದಾಡ್ತಾ ಇದ್ದಾಳೆ. ಅದಕ್ಕಾಗಿ ಅವಳನ್ನ ಬಿಟ್ಟು ನನಗೂ ವಿಡಿಯೋ ಮಾಡೋಕ್ಕಾಗಲ್ಲ, ಆದರೂ ನಾನು ಮಾಡ್ತಾಯಿದ್ದೀನಿ. ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಣ್ಣ ಸಣ್ಣ ಮಕ್ಕಳಿದ್ದಾವೆ ನನಗೆ, ಹಾಗಾಗಿ ಸ್ವಲ್ಪ ಸೌಂಡ್ ಮಿಸ್ಟೇಕ್ ಆಗ್ಬೋದು ಅಷ್ಟೇ. ಈಗ ಒಂದು ಹುಡುಗನ ಬೆಳಗ್ಗೆನೇ ಎಂಟು ಗಂಟೆಗೆ ಶಾಲೆಗೆ ಕಳಿಸ್ದೆ. ಇವಳು ಚಿಕ್ಕವಳು, ಇವಳನ್ನ ಹಿಂಬಾಲ್ ಕರ್ಕೊಂಡು ಅಡುಗೆ ಮಾಡ್ತಾಯಿದ್ದೀನಿ. ಹಾಂ ಕುಕ್ ಈಗ ನೋಡಿ ಬೆಳ್ಳುಳ್ಳಿನ ಕುಟ್ಲಿ ಅಂತ ಕೇಳ್ತಾ ಇದ್ದಾಳೆ. ಬೆಳ್ಳುಳ್ಳಿ ಸುಲಿದಿಟ್ಟಿದ್ದೀನಿ, ಅವಳು ಕುಟ್ಲಿ ಅಂತ ಕೇಳ್ತಾ ಇದ್ದಾಳೆ. ಅದಕ್ಕೆ ಚಿಕ್ಕ ಹುಡುಗಿ ಇದ್ದಾಳೆ, ಅವಳಿಗೆ ತಿಳಿಯಲ್ಲ, ಪ್ಲೀಸ್ ನೀವೇ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಜು, ಎಲ್ಲರಿಗೂ ಹಾಯ್ ಅಂತ ಹೇಳು. ಹಾಯ್ ಅಣ್ಣ.